ಸರ್ವರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು. ಸ್ನೇಹಿತರೆ, ಇವತ್ತಿನ ದಿವಸ ನಾವು ಏನು ನಗಬೇಕು ಅಳಬೇಕು ಒಂದು ಅರ್ಥ ಆಗವಲ್ತು. ಯಾಕಂದ್ರ ನಮ್ಮನ್ನು ಬದುಕಿಸುವಂತ ಜನ ನಮ್ಮನ್ನು ಅಂದಿಸಿ ಕೊಲ್ಲಾಕ್ ಹತ್ತಿದಾರೆ ಇವತ್ತು. ಏನೈತಂದ್ರ, ನಮ್ಮ ಹಿರಿಯರು ಏನೇನೋ ಏನೇನೋ ಒಂದು ಮಾತು ಹೇಳಿದ್ರು ಪುಣ್ಯಾತ್ಮಗಳು. ಆ ಮಾತ ಹೆಂಗಿತ್ತು ಅಂದ್ರ ಭೂಮಿ ತೂಕಿತ್ತು. ಇವತ್ತು ಏನಾಗೈತೆ ಅಂದ್ರ, ನಾನ ಶಾನ್ಯ, ನಾನ ಇದು, ನಂದ ಎಲ್ಲ, ನಾ ಅನ್ನೋದ ಕರೆ ಅಂತೇಳಿ ಏನು ಕಲ್ತಂತ ವ್ಯಕ್ತಿಗಳದಾರಲ್ಲ, ಅವರೆಲ್ಲ ಮುಗ್ಧ ಜನರನ್ನ ಹಾದಿ ತಪ್ಸಾಕತ್ತಿದಾರ. ನಾ ಹೇಳೋ ತಾತ್ಪರ್ಯ ಏನಪ್ಪಾ ಅಂದ್ರ, ದಡ್ಡಗ ಧೈರ್ಯ ಬಾಳಂತ, ಶಾನ್ಯಾಗ ಸಂಶಯ ಬಾಳಂತ. ಇದು ನಾ ಹೇಳೋ ಮಾತಲ್ಲ, ನೆನಪಿಸ್ಕೊಡತ್ತೀನಿ. ಮತ್ತು ನಮ್ಮ ಹಿರಿಯರು ಹೇಳಿದ್ರು, ಡಾಕ್ಟ್ರ ರೋಗ ಬೆಳೆಸಿದಂತ, ವಕೀಲ ಜಗಳ ಬೆಳೆಸಿದಂತ, ಗೌಡ್ರ ಗದ್ಲಂತ, ತಲಾಟಿ ಮಾಡಿದ ಗಲಾಟೆ ಅಂತ, ಇವೇನೇನೋ ಏನೇನೋ. ಇದು ತಮ್ಗೆಲ್ಲರಿಗೂ ಗೊತ್ತಿದ್ದ ಮಾತು. ಆದರೂ ನನಗೆ ಒಂದು ನಗಿ ಬರತಿ. ಅದ್ರ ಸಲುವಾಗಿ ನಾ ಇದನ್ನ ಪುನರಪಿ ತಮ್ಗೆಲ್ಲರಿಗೂ ಮನಗ ಮುಟ್ಟು ಹಂಗ ನಾ ಹೇಳಕತ್ತಿದ್ದೇನೆ. ಇವತ್ತು ಏನಪ್ಪ ಐತೆ ಅಂದ್ರ, ಡಾಕ್ಟ್ರು ಡಾಕ್ಟ್ರಂಗಿರ್ಬೇಕು. ಇವತ್ತು ಡಾಕ್ಟ್ರ್ ಏನಾಗತ್ತಾರಪ್ಪ ಅಂದ್ರ, ಆ ಏನೋ ಅಮಾವತ್ ಏನೋ ಆ ವ್ಯಕ್ತಿಗೆ ಗೊತ್ತಿಲ್ಲದ ವ್ಯಕ್ತಿಗೆ ಏನಾರ ಒಂದು ಸಂಶಯ ಉತ್ಪತ್ತಿ ಮಾಡಿ, ನಿನಗೆ ಹಂಗಾಕತಿ, ನಿನಗೆ ಹಿಂಗಾಕತಿ, ನಿನಗೆ ಹಾರ್ಟ್ ಅಟ್ಯಾಕ್ ಆಕತಿ, ನಿನಗೆ ಪ್ಯಾರಲೈಸ್ ಆಕತಿ, ನಿನಗೆ ಏನೇನೋ ಆಕತಿ, ಏನೇನೋ ಆಕತಿ ಅಂತೇಳಿ ಆ ವ್ಯಕ್ತಿನ ಇವ್ರು ಏನು ಮಾಡತ್ತಾರ ಅಂದ್ರ ಬಹಳ ಮೋಸಗೊಳಿಸಕತ್ತಿದಾರ. ಈಗ ಏನ್ರ ಹಾರ್ಟ್ ಅಟ್ಯಾಕ್ ಆಕತಿ, ಹಾರ್ಟಿನ ತೊಂದ್ರೆ ಏನಪ್ಪಾ, ನಾವು ಎಂದು ಹುಟ್ಟಿದೆವು, ನಾವು ಸಾಯೋ ತನಕನೂ ನಮ್ಮ ಹಾರ್ಟ್ ಒಳ್ಳೆ ಕೆಲಸ ಮಾಡ್ತಿರ್ತೈತಿ, ಅದ್ರಾಗ ಎರಡನೇ ಮಾತೇ ಇಲ್ಲ. ಈಗ ನಾ ಮಾತಾಡೋ ಮಾತು ಒಂದು ಸ್ವಲ್ಪ ಬಿರ್ಸು ಅನಿಸ್ಬೋದು, ಆದ್ರ ನನ್ನ ಮಾತು ಕೇಳುವಂಥ ಎಲ್ಲ ವ್ಯಕ್ತಿಗನು ನನ್ನ ಮಾತಿನಿಂದ ಅವ್ರಿಗೊಂದು ಮಾರ್ಗದರ್ಶಿ ಆಗ್ತೈತಿ. ಈಗ ನೋಡ್ರಿ, ನಾವು ದೇವ್ರ ಮುಂದೆ ಕಪ್ರ ಹಚ್ತಿರ್ತೇವೆ. ಆ ಕಪ್ರದ ಕೆಲಸ ಏನ, ಅದ್ ಏನ ಅಂತ ಒಂದ್ ಸ್ವಲ್ಪ ನಾವು ಅರ್ಥೈಸ್ಕೊಂಡ ಆ ಕಪ್ರ ನಾವು ದೇವ್ರ ಮುಂದೆ ಹಚ್ಚಿದ್ದ ಆದ್ರ ಅದ್ರದ ಸದುಪಯೋಗ ಭಾಳ ಐತಿ ನಮಗೆ. ಕಪ್ರ ಕೆಂಪರ್ ಅಂತ ಹೇಳ್ತಾರ, ಕಪ್ರ ಅಂತ ಹೇಳ್ತಾರ. ಅದ್ರೊಳಗ ಅನೇಕ ನಮೂನಿ ಕಪ್ರ ಅದ. ಭೀಮಸೇನ್ ಕಪ್ರ ಅಂತ ಇರ್ತೈತಿ, ಮತ್ತ್ ಹಿಂಗ ಸಾದಾ ಕಪ್ರ ಅಂತ ಇರ್ತೈತಿ. ಈ ಕಪ್ರದೊಳಗೆ ನೀವು ಸಾದಾ ಕಪ್ರ ತಗೋರಿ, ದಿನನಿತ್ಯ ಏನು ದೇವ್ರ ಮುಂದೆ ನೀವು ಉಪಯೋಗ ಮಾಡೋ ಕಪ್ರ ತಗೋರಿ, ಒಂದ್ ಸ್ವಲ್ಪ ಅದ್ರ ವಾಸನೆ ತಗೋರಿ. ನಿಮ್ಮ ಹಾರ್ಟಿಂದ ಏನ ಸಮಸ್ಯೆ ಇರ್ಲಿ, ಹೆಂಗ ಬರ್ಪ್ ಕರಿಗ್ ಹೋಗತ್ಲ ಹಂಗ ನಿಮ್ಮ ಕೊಲೆಸ್ಟ್ರಾಲ್ ರಕ್ತದಾಗಿದ್ದದ್ದು ತಕ್ಷಣ ಹಿಂಗ್ ಬಟನ್ ಒತ್ತಿದ ಕೂಡಲೇ ಹಂಗ ಲೈಟ್ ಹತ್ತತಿ. ಅದ ಪ್ರಕಾರ ನೀವು ವಾಸನೆ ತಗೊಂಡ ತಕ್ಷಣ ಅದು ಕರಿಗ್ ಹೋಗ್ತೈತಿ.
ಆಮೇಲೆ ನಮ್ಮ ಶರೀರದಾಗ ಎಲ್ಲಿ ಸ್ವೆಲ್ಲಿಂಗ್ ಬಂತು, ಇಲ್ಲಿ ಬಂತು, ನಿಮ್ಮ ಮೈಯಾಗರ ನೀರು ತುಂಬೈತಿ, ಅದಾಗೈತಿ ಇದಾಗೈತಿ ಅಂಥೇಳಿ ಏನೇನು ನಾವು ಅಂಜ್ತೇವು. ಮತ್ತು ಆ ವ್ಯಕ್ತಿಗೆ ಏನೂ ಅದ್ರ ಜ್ಞಾನ ಇರೋದಿಲ್ಲ ಪಾಪ. ಅವ ಯಾವಾಗ ಡಾಕ್ಟರ್ ಅಂತೇಳಿ ಹೋಗಿ ಭೇಟಿ ಹಾಕಾನು ಆವಾಗ ಅವ್ನು ತೊಂದರೆಗಳು ಚಾಲು ಆಕಾವ. ನಿನಗೆ ಹಿಂಗಿರಬಾರ್ದಿತ್ತು ಹಿಂಗೈತಿ, ನಿನಗೆ ಹಿಂಗಾಗಿತ್ತು ಹಿಂಗಾಗೈತಿ, ಏನೇನೋ ಏನೇನೋ ಹೇಳಿ ನಾಳೆ ಸಾವಿರ ಮನುಷ್ಯನ ಇವತ್ತ ಕೊಲ್ಲತ್ತಾರ. ಮತ್ತು ನಾನು ಯಾರಿಗೂ ವಿರೋಧಿ ಅಲ್ಲ, ಆದ್ರೆ ನನಗೇನೈತೆ ಅಂದ್ರೆ ಜನ ಸಮೂಹ ಏನಾಗಬೇಕು, ನಾವು ಎಚ್ಚೆತ್ಕೊಳ್ಬೇಕು. ಮತ್ತು ಗೋಳಿ ಪಲ್ಯ ಅನ್ನೋದು ಒಂದು ಇರ್ತೈತಿ, ತಮಗೆಲ್ಲ ಗೊತ್ತೈತಿ. ಆಮೇಲೆ ಹನ್ನಿ ಪಲ್ಯ ಅಂತ ಇರ್ತೈತಿ, ಆಮೇಲೆ ಉತ್ತರಾಣಿ ಪಲ್ಯ ಅಂತ ಇರ್ತೈತಿ. ಉತ್ತರಾಣಿ ಅಂದ್ರೆ ಏನು, ನಾವು ಸಗಣಿ ದೇವ್ರ ಮಾಡಿ ಅದ್ರ ಮ್ಯಾಗ ತುಂಬ್ತೇವಲ್ಲ ಅದ್ರ ಸೊಪ್ಪು, ಅದನ್ನ ನಾವು ತೊಗೊಂಡು ಪಲ್ಯ ಮಾಡಿ ತಿಂದದ ಶರೀರದಾಗ ಎಲ್ಲೂ ರಕ್ತ ನೀರು ಉಳಿದಿಲ್ಲ. ಆ ನೀರೆಲ್ಲ ಏನಾಕತಿ, ಮೂತ್ರ ಮುಖಾಂತರ ಬೆವ್ರ ಮುಖಾಂತರ ಎಲ್ಲ ಹೊರಗೆ ಹೋಗ್ತೈತಿ, ಹೆದರೋ ಅವಶ್ಯ ಇಲ್ಲ. ಮತ್ತು ಗೋಳಿ ಪಲ್ಯ ಅನ್ನೋದು ಏನೈತಲ್ಲ, ಇಡೀ ನಮ್ಮ ಶರೀರನ್ನ ಅದನ್ನ ಏನ್ ಮಾಡ್ತೈತಿಪ್ಪ ಅಂದ್ರ ಓವರ್ ಆಯಿಲಿಂಗ್ ಮಾಡ್ತೈತಿ. ನಮ್ಮ ಶರೀರದಾಗ ಯಾವುದೇ ಥರ ಸ್ವಚ್ಛತಾ ಏನೈತಲ್ಲ ಅದು ಪೂರ್ತಿ ಗೋಳಿ ಪಲ್ಯ ಮಾಡ್ತೈತಿ. ತಾವೆಲ್ಲ ಇದನ್ನ ನೆನಪಿಸ್ಕೋಬೇಕು. ಮತ್ತು ಇನ್ನು ನಾ ಏನು ಹೇಳೋದಪ್ಪ ಅಂದ್ರ, ಯಾವಾಗಾದ್ರೂ ಮನುಷ್ಯ ಧೈರ್ಯಂ ಸರ್ವತ್ರ ಸಾಧನಂ ಅಂತ ಹೇಳ್ತಾರೆ. ಜೋ ಡರ್ ಗಯಾ ಓ ಮರ್ ಗಯಾ. ಯಾವ ಅಂಜ್ತಾನಲ್ಲ ಅವನ್ ಅಂದಿಸೆ ಕೊಲ್ತಾರ ಜನ. ಮತ್ ಇವತ್ತು ಏನಾಗೈತಿ ಅಂದ್ರ ಏನೇನೋ ಸ್ಕೀಮ್ ಅದಾವ್, ಆ ಸ್ಕೀಮ್ ಏನೈತಿ ಭಾಳ ಚಲೋ ಅದಾವ್, ಆದ್ರ ಆ ಸ್ಕೀಮಿಂದು ದುರುಪಯೋಗ ತೊಗೊಳಕತ್ತಿದಾರ ಜನ. ಆ ಮನುಷ್ಯ ಸಾಯ್ಲಿ ಬದುಕ್ಲಿ, ನಮ್ಗೆ ರೊಕ್ಕ ಆದ್ರೆ ಸಾಕು. ಆದ್ರೆ ಡಾಕ್ಟರ್ ಉದ್ದೇಶ ಅದು ಆಗ್ಬಾರ್ದು. ಡಾಕ್ಟರ್ ಹೆಂಗಿರ್ಬೇಕಂದ್ರೆ ಡಾಕ್ಟರ್ ಹಂಗ ವೈದ್ಯ ದೇವೋಭವ ಅಂತ ಹೇಳಿದಾರೆ ನಮ್ಮ ಪೂರ್ವಜರು. ಇವತ್ತು ವೈದ್ಯರೆಲ್ಲ ಏನಾಗತ್ತ, ಎಲ್ಲಾರು ಅಂದ್ರೆ ಎಲ್ಲಾರು ಅಲ್ಲ, ಕೆಲವೊಂದು ಜನ ಇದ್ದು ರೊಕ್ಕ ಗಳಿಸೋ ಸಲುವಾಗಿ ಆ ಪೇಷಂಟ್ಗಳನ್ನ ಅಗದಿ ಸಾದಾ ಸೀದಾ ನಾಳೆ ಸಾಯೋ ಮನುಷ್ಯನ ಇವತ್ತ ಕೊಲ್ಲಾಕತ್ತಿದಾರೆ. ಈಗ ಏನೈತೆ ಅಂದ್ರೆ ನಮ್ಗ ಹೆಚ್ಚು ಉಸಿರಾಟದ ತೊಂದ್ರೆ ಐತಿ, ಅದೈತಿ ಇದೈತಿ, ಏನೂ ಇಲ್ರಿ. ಒಂದ್ ಸ್ವಲ್ಪ ನೀವೇನ್ ಮಾಡ್ರಿ, ನಿಮ್ಮ ಮನಸ್ಸನ್ನ ನೀವು ನಿಮ್ಮ ಹತೋಟಿ ಒಳಗೆ ಇಟ್ಕೊಳ್ರಿ, ನಿಮ್ಮ ರಕ್ತದ ಒತ್ತಡ ತನ್ನಿಂದ ತಾನ ಕಡಿಮೆ ಆಕತಿ. ಆಮೇಲೆ ಈಗ ವೀರಶೈವರು ಅಥವಾ ಲಿಂಗಾಯತರನ್ನ ಲಿಂಗ ಪೂಜೆ ಮಾಡ್ಕೋಬೇಕಂತ ನಿಯಮ ಇಲ್ಲ. ಯಾರಾದ್ರೂ ನೀವು ಲಿಂಗನ್ನ ತದೇಕ ಚಿತ್ತದಿಂದ ಸ್ವಲ್ಪ ಟೈಮ ತ್ರಾಟಕ್ ಅಂತ ಹೇಳ್ತಾರೆ, ಅದನ್ನು ನಾವು ನೋಡೋದ್ರಿಂದ ಇದು ಮಾಡೋದ್ರಿಂದ ನಮ್ಮ ರಕ್ತದ ಒತ್ತಡ ತನ್ನಿಂದ ತಾನ ನಿಯಂತ್ರಣದೊಳಗೆ ಬರ್ತದೆ. ಆಮೇಲೆ ಅಭ್ಯಂಗ ಸ್ನಾನ ಅಂತ ಹೇಳ್ತೇವೆ ನಾವು. ತಲೆಗೆಲ್ಲ ಎಣ್ಣೆ ಹಚ್ಕೊಳ್ಳೋದು, ಮೈಯೆಲ್ಲ ಎಣ್ಣೆ ಹಚ್ಕೊಳ್ಳೋದು, ಸರಿಯಾಗಿ ನಾವು ಮೈಯೆಲ್ಲ ಅದನ್ನು ಉಜ್ಕೊಂಡ ನಾವು ಸ್ನಾನ ಪೂಜಾ ದೇವ್ರು ಮಾಡ್ಕೊಂಡ ಏನೆಲ್ಲ ಒತ್ತಡ ಅನ್ನೋದು ಏನೈತ್ರಿ, ನಮ್ಮಿಂದ ಏನೂ ಆಗೋದಿಲ್ಲ, ಯಾರಿಗೂ ಏನೂ ಆಗುದಿಲ್ಲ. ಇವತ್ತು ಮಳಿ ಬೀಳಾಕತೈತಿ, ನಾವು ಒತ್ತಡ ಮಾಡಿಕೊಂಡ್ರ ಮಳಿ ಕಡಿಮೆ ಆಗುದಿಲ್ಲ. ಈಗ ಅಲ್ಲೆಲ್ಲಿ ಭೂ ಕುಸಿತ ಅದು ಇದು ಆಗತೈತಿ, ನಾವು ಬೇಸರ ಮಾಡಿಕೊಂಡ್ರೆ ಏನೂ ಆಗುದಿಲ್ಲ. ಜೋ ಕುಚ್ ಹೋತಾಯೋ ಅಚ್ಚಾಯ್ಕಿಲ್ಲ ಅಂತ ಹೇಳ್ತಾರೆ. ಏನ್ ಆಗೋದೆಲ್ಲ ಪರಮಾತ್ಮ ಮಾಡ್ತಿರ್ತಾನ, ನಿಸರ್ಗಕ್ಕೆ ನಾವು ಯಾರು ಹೊಣೆಗಾರ ಅಲ್ಲ. ಆದ್ರೆ ಏನೈತಿ, ಈಗ ಹೇಳಿದಾರ ನಮ್ಮ ಗುರುಗಳು, ಹೇಳಿದಾರ ನಮ್ಮ ಹಿರಿಯರು, ಹೇಳಿದಾರ ನಮ್ಮ ಪೂರ್ವಜರು, ಏನಂತೇಳಿ ಯಮ ಹೆಣ ಮಾತ್ರ ಒಯ್ತಾನಂತ. ಆದ್ರ ಈ ವೈದ್ಯ ಏನದಾರಲ್ಲ, ಆ ಹೆಣ ಇವನು ಅವನು ದನಾನು ಅವನು ಹೆಣಾನು ಸತ್ಯಾನಾಶ ಮಾಡಕತ್ತಿದ್ದಾರೆ ಇವತ್ತು. ಈಗ ನಾನು ಮಾತು ಬಿರ್ಸಾಗ್ತಿರ್ಬೋದು ಭಾಳ ಮಂದಿ ಕೇಳಿದವ್ರಿಗೆ, ಆದ್ರ ಸರಿಯಾಗಿ ತಿಳ್ಕೊಂಡು ನೋಡ್ರಿ, ನೀವು ಎಷ್ಟು ಚಲೋ ಕೆಲಸ ಮಾಡತ್ತೀರಿ, ಏನ್ ಮಾಡತ್ತೀರಿ, ಹೆಂಗ್ ಮಾಡತ್ತೀರಿ, ನಿಮ್ಮ ಆತ್ಮಾವಲೋಕನ ಮಾಡಿಕೊಡ್ರಿ. ನೀವು ವೈದ್ಯ ಅಂದ್ರೆ ಹೆಂಗಿರ್ಬೇಕಂದ್ರೆ ವೈದ್ಯ ಹೆಂಗಿರ್ಬೇಕು, ಹಸನ್ಮುಖಿ ಸದಾ ಸುಖಿ. ಬಂದವ್ರಿಗೆ ಪೇಷಂಟ್ ಹೇಳ್ರಿ, ಅಲ್ಲೋ ಮಗನ ಯಾಕೆ ಹೆದರ್ತೀನಿ, ಏನೂ ಆಗುದಿಲ್ಲ ನಿನಗ, ಸಾಯೋದಂತೆ ಐತೆ ಐತಿ, ಹುಟ್ಟಿದೇವೋ ಸಾಯಕ, ನೀ ಯಾಕೆ ಹೆದರ್ತೀವ ಅಂತ ಇಷ್ಟು ಹೇಳಿದ್ರ ಆ ಮನುಷ್ಯ ಅಗದಿ ಧೈರ್ಯಪೂರ್ವಕವಾಗಿ ಬದುಕ್ತಾನ. ನಿನಗೆ ಲಕ್ವ ಆಕತಿ, ನಿನಗೆ ಹಂಗ ಆಕತಿ, ನಿನಗೆ ಹಿಂಗ ಆಕತಿ, ನೀ ಆಗಿಂದ ಹೋಗಿ ತೋರಿಸ್ಕೋ, ಅದನ್ನ ಮಾಡ್ಕೋ, ಇದನ್ನ ಮಾಡ್ಕೋ, ಏನೂ ಮಾಡ್ಕೊಳ್ಳೋ ಅವಶ್ಯ ಇಲ್ರಿ. ಈಗ ನೋಡ್ರಿ, ಮೊದಲ ಮನ್ಯಾಗ ಮಕ್ಳು ಹುಡ್ತಿದ್ದು, ಮನ್ಯಾಗ ಅಜ್ಜಮ್ಮ ಸಾಯ್ತಿದ್ರು.